ಪಾಯಿಂಟ್ ಒಂದು ಐದು ಕೋಟಿ ವೆಚ್ಚದ ಸಾಲದ ಚೆಕ್ ವಿತರಿಸಿದ ಸಚಿವ ಎಂ ಸಿ ಸುಧಾಕರ್. ಕೆ ಗೊಲ್ಲಹಳ್ಳಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಾಲ ವಿತರಣಾ ಸಮಾರಂಭ. ಚಿಂತಾಮಣಿ ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಣಾಳಿಕೆಯಂತೆ ಐದು ಗ್ಯಾರಂಟಿಗಳನ್ನು ಜಾರಿ ಮಾಡುತ್ತಿದ್ದೇವೆ. ಇದರಿಂದ ಸರ್ಕಾರ ದಿವಾಳಿಯಾಗಿಲ್ಲ, ಜನರಿಗೆ ಆರ್ಥಿಕ ಶಕ್ತಿ ಬಂದಿದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿದರು. ತಾಲೂಕಿನ ಚಿಲಕಲನೇರ್ಪು ಹೋಬಳಿ ಟಿ ಗೊಲ್ಲಹಳ್ಳಿ ಗ್ರಾಮದ ವ್ಯವಸಾಯ ಸೇವಾ ಸಹಕಾರ ಸಂಘದ ವತಿಯಿಂದ ಕೆಸಿಸಿ ಸಾಲ ವಿತರಣಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಐದು ಗ್ಯಾರಂಟಿಗಳ ಅನುಷ್ಠಾನದ ಮೂಲಕ ನಮ್ಮ ಸರ್ಕಾರ ಜನರಿಗೆ ಬಲ ತುಂಬಿದೆ ಎಂದ ಅವರು, ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದಾಗಿ ರಾಜ್ಯದ ಆರ್ಥಿಕ ಚಟುವಟಿಕೆ ಹೆಚ್ಚಾಗಿದೆ ಎಂದು ಹೇಳಿದರು. ರಾಜ್ಯದ ನಾಲ್ಕು ಕೋಟಿ ಮೂವತ್ತು ಲಕ್ಷ ಮಂದಿ ನೇರವಾಗಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಪ್ರಯೋಜನ ಪಡೆಯುತ್ತಿದ್ದಾರೆ. ಆ ಮೂಲಕ ಬಡವರು ಮತ್ತು ದುಡಿಯುವ ವರ್ಗಗಳನ್ನು ಆರ್ಥಿಕ ಪ್ರಗತಿಯು ಮುಖ್ಯವಾಹಿನಿಗೆ ತರಲಾಗುತ್ತಿದೆ ಎಂದು ಅವರು ಹೇಳಿದರು. ಶಕ್ತಿ ಮೂಲಕ ನಾಡಿನ ಸಮಸ್ತ ಮಹಿಳೆಯರಿಗೆ ಮತ್ತು ಬಡ ಶ್ರಮಿಕ ಹಾಗೂ ಮಧ್ಯಮ ವರ್ಗದ ಕುಟುಂಬಗಳಿಗೆ ಆರ್ಥಿಕ ಸ್ವಾತಂತ್ರ್ಯ ಲಭಿಸಿದೆ. ಇದನ್ನು ಸಾಧಿಸಲು ಕಾಂಗ್ರೆಸ್ ಸರ್ಕಾರವೇ ಬರಬೇಕಾಯಿತು. ಹಿಂದಿದ್ದ ಬಿಜೆಪಿ ಸರ್ಕಾರಗಳು ಇದನ್ನು ಸಾಧಿಸಲಿಲ್ಲ, ಬದಲಿಗೆ ಟೀಕಿಸುತ್ತಾ ಕುಳಿತಿವೆ ಎಂದು ದೂರಿದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿಎಂ ರವಿಕುಮಾರ್ ರವರು ಮಾತನಾಡಿ, ಶಿಡ್ಲಘಟ್ಟ ಅಭಿವೃದ್ಧಿಗೆ ಸಚಿವ ಎಂಸಿ ಸುಧಾಕರ್ ಅವರು ಹೆಚ್ಚಿನ ಗಮನವಹಿಸಿ ಸಹಕಾರ ನೀಡಬೇಕೆಂದು ಕೋರಿದರು. ಇನ್ನು ಈ ಸಂದರ್ಭದಲ್ಲಿ ಎಪ್ಪತ್ತೈದು ಜನರಿಗೆ ಒಂದು ಕೋಟಿ ಹದಿನೈದು ಲಕ್ಷ ವೆಚ್ಚದ ಸಾಲದ ಚೆಕ್ಕುಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆರ್ಟಿ ಪ್ರಸಾದ್ ರೆಡ್ಡಿ, ಉಪಾಧ್ಯಕ್ಷೆ ಭಾಗ್ಯಮ್ಮ, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ Nagireddy, J C Shivaram, C Narayan Reddy, P Srinivas, ಅಧ್ಯಕ್ಷರಾದ ಎಸ್ವಿ ನಲ್ಲಪ್ಪರೆಡ್ಡಿ, ಉಪಾಧ್ಯಕ್ಷರಾದ Narayanappa, J V Mahadevareddy, B Ravi, S E Chowdareddy, Gutta Anjaneyappa, T C Srinivasa Reddy, ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೆಬಿ ನಾರಾಯಣ ರೆಡ್ಡಿ ಸೇರಿದಂತೆ ಮತ್ತಿತರರು ಇದ್ದರು.
ಇದೆ ಮಾಡುವಂಥದ್ದಕ್ಕೆ. ಮತ್ತು ಹುಳು ತೆಗೆದ್ರೆ ಹೆಚ್ಚು ನೀರು ಶೇಖರಣೆ ಆಗುತ್ತೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಪಾಪಾಗ್ನಿ ಕೂಡ ಪಾಪಾಗ್ನಿ ಕೂಡ ನಾವು ಅದೇ ರೀತಿ ಮಾಡ್ತೀವಿ. ಫಸ್ಟ್ ಒಂದು ಆಗ್ಲಿ, ಯಾಕಂದ್ರೆ ಸುಮಾರು ನೂರು ನೂರು ಐವತ್ತು ಕೋಟಿ ಮೇಲೆ ದುಡ್ಡು ಬೇಕಾಗುತ್ತೆ. ಅದರಿಂದ ಅದಾದ್ಮೇಲೆ ಇದನ್ನು ಮಾಡಿಸ್ತೀವಿ. ಈಗಾಗಲೇ ನಾನು ಅಲ್ಲೊಂದು ಚೆಕ್ ಡ್ಯಾಮ್ ಮಾಡ್ಸಕ್ ಹೊರಟಿದ್ದೀನಿ. ನಾನು ಹಿಂದೇನು ರವಿ ಅವ್ರಿಗೂ ಹೇಳಿದ್ದೆ, ಇಲ್ಲಿ ಗಬ್ನಾಯಿನ ಒಡ್ಡು ಇದೆ ನಮ್ಮ ಜಂಗಾಳಹಳ್ಳಿ ಹತ್ರ.
ಅದನ್ನು ಕೂಡ ಅಲ್ಲಿ ಮುಂದೆ ಇನ್ನೊಂದು ಕಾರ್ಯಕ್ರಮ ನಾಳೆ ಅಂತ ನಾನು ಹೇಳಿದ್ದೆ. ನಾನು ನಾಳೆ ಬೇರೆ ಒಂದು ಮುಖ್ಯಮಂತ್ರಿಗಳ ಒಂದು ಸಭೆ ನಿಗದಿ ಆಗಿದ್ರಿಂದ ನಾನು ರಿಕ್ವೆಸ್ಟ್ ಮಾಡಿ ಎಲ್ಲರಿಗೂ ಮತ್ತೆ ಬರಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ರೆ ತಪ್ಪಾಗತ್ತೆ ಅಂತ ಹೇಳಿ ಇವತ್ತೇ ಬರ್ತೀನಿ ಅಂತ ನಿನ್ನೆ ಹೇಳಿದೆ. ಎಮ್ ಎಲ್ ಎ ಅವ್ರಿಗೂ ವಿನಂತಿ ಮಾಡಿಕೊಂಡೆ, ಅವ್ರಿಗೂ ಬೇರೆ ಕೆಲಸ ಇತ್ತು, ನಾನು ಮಧ್ಯಾಹ್ನ ಹೋಗ್ತೀನಿ ಅಂತ ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೇನೆ. ದಯವಿಟ್ಟು ಈ ಹಣ ಒಳ್ಳೇದಕ್ಕೆ ಬಳಸ್ಕೊಳ್ಳಿ. ತೀವ್ರ ಬರಗ ಬರಗಾಲಕ್ಕೆ ತುತ್ತಾಗಿದ್ದೀವಿ ನಾವು ಈ ವರ್ಷ. ಎಲ್ಲರೂ ಪ್ರಾರ್ಥನೆ ಮಾಡೋಣ, ಈ ವರ್ಷದಲ್ಲಿ ಹೊಸ ವರ್ಷದಲ್ಲಿ ನಮಗೆ ಮಳೆಗಳಾಗಲಿ ಅಂತಕ್ಕಂಥದ್ದು. ಹಿಂದೆ ಎರಡು ವರ್ಷಗಳ ಹಿಂದೆ ಬಹಳ ನಾವ್ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ನಮಗೆಲ್ಲ ಮಳೆ ಆಯ್ತು. ಎರಡು ಎರಡೂವರೆ ವರ್ಷಗಳಿಂದ ನಾವು ಆ ಥರ ಮಳೆ ನೋಡ್ತೀವೋ ಇಲ್ಲೋ ಅಂತಕ್ಕಂಥ ಭಾವನೆ ನನ್ನಲ್ಲಂತೂ ಇತ್ತು. ಇವ್ಯಾವ ಏನೋ ಪಾಪಾಗ್ನಿ ಕುಶಾವತಿ ಆ ಮಟ್ಟದಲ್ಲಿ ಹರಿತದೆ ಅಂತ ನಾವ್ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ.
ಎರಡು ಮಂತ್ಸ್ ಟೂ ಟೂ ಮಂತ್ಸ್ ಸರ್ ಅದು.
ಅದನ್ನೆಲ್ಲ ಕಂದಕೂರ್ ಕೆರೆ ಒಂದೇ ದಿವಸದಲ್ಲಿ ಕಂದಕೂರ್ ಕೆರೆ ತುಂಬೋಗತ್ತೆ ಅಂದ್ರೆ ಯೋಚನೆ ಮಾಡಿ ಎಷ್ಟು ಪ್ರಮಾಣದಲ್ಲಿ ನೀರು ಬಂದಿರ್ಬೋದು. ಅದಕ್ಕೆ ಇದು ಹಿಂದೆ ನಮ್ಮ ಪೂರ್ವಿಕರು ಯಾರು ವಿದ್ಯಾಭ್ಯಾಸ ಇರ್ಲಿ ಬಿಡ್ಲಿ, ಆದ್ರೆ ಬಹಳ ಮುಂದಾಲೋಚನೆ ಇತ್ತು.
ಕೋಡಿ ಹರಿದಿದೆ.
ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಏನು ಆವತ್ತಿನ ಕಾಲದಲ್ಲಿ ಮಳೆ ಪ್ರಮಾಣ ಕಾರ್ಯಕ್ರಮ ನಾಳೆ ಅಂತ ನಾನು ಹೇಳಿದ್ದೆ. ನಾನು ನಾಳೆ ಬೇರೆ ಒಂದು ಮುಖ್ಯಮಂತ್ರಿಗಳ ಒಂದು ಸಭೆ ನಿಗದಿ ಆಗಿದ್ರಿಂದ ನಾನು ರಿಕ್ವೆಸ್ಟ್ ಮಾಡಿ ಎಲ್ಲರಿಗೂ ಮತ್ತೆ ಬರಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ರೆ ತಪ್ಪಾಗತ್ತೆ ಅಂತ ಹೇಳಿ ಇವತ್ತೇ ಬರ್ತೀನಿ ಅಂತ ನಿನ್ನೆ ಹೇಳಿದೆ. ಎಮ್ ಎಲ್ ಎ ಅವ್ರಿಗೂ ವಿನಂತಿ ಮಾಡಿಕೊಂಡೆ, ಅವ್ರಿಗೂ ಬೇರೆ ಕೆಲಸ ಇತ್ತು, ನಾನು ಮಧ್ಯಾಹ್ನ ಹೋಗ್ತೀನಿ ಅಂತ ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೇನೆ. ದಯವಿಟ್ಟು ಈ ಹಣ ಒಳ್ಳೇದಕ್ಕೆ ಬಳಸ್ಕೊಳ್ಳಿ. ತೀವ್ರ ಬರಗ ಬರಗಾಲಕ್ಕೆ ತುತ್ತಾಗಿದ್ದೀವಿ ನಾವು ಈ ವರ್ಷ. ಎಲ್ಲರೂ ಪ್ರಾರ್ಥನೆ ಮಾಡೋಣ, ಈ ವರ್ಷದಲ್ಲಿ ಹೊಸ ವರ್ಷದಲ್ಲಿ ನಮಗೆ ಮಳೆಗಳಾಗಲಿ ಅಂತಕ್ಕಂಥದ್ದು. ಹಿಂದೆ ಎರಡು ವರ್ಷಗಳ ಹಿಂದೆ ಬಹಳ ನಾವ್ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ನಮಗೆಲ್ಲ ಮಳೆ ಆಯ್ತು. ಎರಡು ಎರಡೂವರೆ ವರ್ಷಗಳಿಂದ ನಾವು ಆ ಥರ ಮಳೆ ನೋಡ್ತೀವೋ ಇಲ್ಲೋ ಅಂತಕ್ಕಂಥ ಭಾವನೆ ನನ್ನಲ್ಲಂತೂ ಇತ್ತು. ಇವ್ಯಾವ ಏನೋ ಪಾಪಾಗ್ನಿ ಕುಶಾವತಿ ಆ ಮಟ್ಟದಲ್ಲಿ ಹರಿತದೆ ಅಂತ ನಾವ್ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ.
ಎರಡು ಮಂತ್ಸ್ ಟೂ ಟೂ ಮಂತ್ಸ್ ಸರ್ ಅದು.
ಅದನ್ನೆಲ್ಲ ಕಂದಕೂರ್ ಕೆರೆ ಒಂದೇ ದಿವಸದಲ್ಲಿ ಕಂದಕೂರ್ ಕೆರೆ ತುಂಬೋಗತ್ತೆ ಅಂದ್ರೆ ಯೋಚನೆ ಮಾಡಿ ಎಷ್ಟು ಪ್ರಮಾಣದಲ್ಲಿ ನೀರು ಬಂದಿರ್ಬೋದು. ಅದಕ್ಕೆ ಇದು ಹಿಂದೆ ನಮ್ಮ ಪೂರ್ವಿಕರು ಯಾರು ವಿದ್ಯಾಭ್ಯಾಸ ಇರ್ಲಿ ಬಿಡ್ಲಿ, ಆದ್ರೆ ಬಹಳ ಮುಂದಾಲೋಚನೆ ಇತ್ತು.
ಕೋಡಿ ಹರಿದಿದೆ.
ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಏನು ಆವತ್ತಿನ ಕಾಲದಲ್ಲಿ ಮಳೆ ಪ್ರಮಾಣ ಏನಿತ್ತು ಅದರ ಅನುಗುಣವಾಗಿ ಇದನ್ನೆಲ್ಲ ವಿನ್ಯಾಸ ಮಾಡಿರೋದು. ನಾವೀಗ ಮಳೆ ಬರಲಿಲ್ಲ ಬರಗಾಲ ಅಂತ ಹೇಳಿ ನಾವು ಅದನ್ನು ಒತ್ತುವರಿ ಮಾಡ್ಕೊಂಡು ಚಿಕ್ಕದು ಮಾಡ್ಕೊಂಡ್ರಿಂದ ಯಾವುದು ಇದಕ್ಕೆ ಪರಿಹಾರ ಸಿಗೋದಿಲ್ಲ.
ಏನಿದ್ರು ಆಡಳಿತದಲ್ಲಿ ಒಂದು ಬದಲಾವಣೆ ಆಗಬೇಕು, ಅಧಿಕಾರಿಗಳಲ್ಲಿ ಬದ್ಧತೆ ಬರಬೇಕು. ಕೇವಲ ಈ ರೀತಿಯಾಗಿ ಹೋಲ್ಡ್ ಮಾಡ್ತಾ ಇರೋದ್ರಿಂದ ಭ್ರಷ್ಟಾಚಾರ ವಿಕೇಂದ್ರೀಕರಣ ಆಗತ್ತೆ ಬಿಟ್ರೆ ಬೇರೆ ಇನ್ನೇನು ಆಗಲ್ಲ. ಅದರಿಂದ ನಾನು ಹೇಳುವಂಥದ್ದು, ಇವತ್ತು ಇತಿಹಾಸ ಇರ್ತಕ್ಕಂಥದ್ದು ಚಿಲಕಲನೇರ್ಪುರ. ಆ ನಂಬರ್ಗಳೆಲ್ಲ ಐನೂರ ಐವತ್ತು ಎಕರೆ ಮತ್ತೆ ಗುರುತಿಸಿದೀವಿ. ಇನ್ನ ರೈತರು, ಅಲ್ಲಿರುವಂಥ ರೈತರು ಇನ್ನ ಜಮೀನು ಕೊಡ್ತೀವಿ, ಕೈಗಾರಿಕೆ ಮಾಡಿ ಅಂತ ಇದ್ದಾರೆ. ಅದೆಲ್ಲ ಆದ್ರೆ ಈ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಅನುಕೂಲ ಆಗುತ್ತೆ. ಅಲ್ಲಿ ಎ ಪಿ ಎಂ ಸಿ ಏನಾದ್ರು ಮಾಡಿ ತರ್ತೀನಿ, ಮಾಡುವಂತ ಪ್ರಯತ್ನ ಮಾಡ್ತೀನಿ. ದೊಡ್ಡದಾಗಿ ಬೆಳಿಬೇಕು, ಊರಿಂದ ಆಚೆ ಬಂದಷ್ಟು ಬೆಳವಣಿಗೆ ಆಗುತ್ತೆ, ರೈತರಿಗೆ ಒಳ್ಳೆ ಮಾರುಕಟ್ಟೆ ವ್ಯವಸ್ಥೆ ಸೃಷ್ಟಿ ಮಾಡ್ದಂಗೆ ಆಗುತ್ತೆ, ಉದ್ಯೋಗಾವಕಾಶಗಳು ಸೃಷ್ಟಿ ಆಗ್ತದೆ. ಇವೆಲ್ಲ ಮಾಡ್ಬೇಕು ಅಂತಕ್ಕಂಥದ್ದು ಆಸೆ ಇದೆ. ಹತ್ತು ವರ್ಷ ಹಿಂದೆ ಹೋಗಿದ್ರು ಸಹ ಹತ್ತು ವರ್ಷದಲ್ಲಿ ನಾವೇನು ಮಾಡ್ಬೇಕು ಅಂತಿದ್ದು, ಏನ್ ಕಳ್ಕೊಂಡ್ವಿ ಅದನ್ನ ಖಂಡಿತ ನನಗೆ ಐದು ವರ್ಷ ಅವಕಾಶ ಕೊಟ್ಟಿದ್ದೆ. ಈ ರೀತಿಯಾದಂತಹ ಕಾರ್ಯಕ್ರಮ ಟಿ ಗೊಲ್ಲಹಳ್ಳಿಯಲ್ಲಿ ನಾನು ಎರಡ್ ಸಾವಿರದ ನಾಲ್ಕರ ನಂತರ ಶಾಸಕನಾಗಿ ಆದ್ಮೇಲೆ ಬಹುಶಃ ಇದೇ ಪ್ರಪ್ರಥಮ ಇದೇ ಪ್ರಪ್ರಥಮ ಕಾರ್ಯಕ್ರಮ ಟಿಗೊಳ್ಳಿಯಲ್ಲಿ ನಡೆಸಿ ಟಿಗೊಳ್ಳಿಯಲ್ಲಿ ನಡೆಸಿರ್ತಕ್ಕಂಥದ್ದು. ನಿಮ್ಗೆಲ್ರಿಗೂ ಗೊತ್ತಿದೆ, ಸುಮಾರು ಅರವತ್ತು ವರ್ಷಗಳಿಂದ ಹೆಚ್ಚು ಈ ಹೋಬಳಿಯ ಸಂಬಂಧ ಯಾವ ರೀತಿ ಇತ್ತು ನಮ್ಮ ಕುಟುಂಬಕ್ಕೆ, ಮತ್ತು ವಿಶೇಷವಾಗಿ ತುಳುನೂರು ಮತ್ತು ಟಿ ಗೊಲ್ಲಹಳ್ಳಿ ರಾಜಕೀಯವಾಗಿ ಎರಡು ಸಾವಿರದ ಎಂಟರಿಗೆ ಮುಂಚೆ ವರೆಗೂ ನಾವು ಬಂದು ಇಲ್ಲಿ ಸುಮ್ಮನೆ ಮೈಕಲ್ಲಿ ಅನೌನ್ಸ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು ಬಿಟ್ರೆ ಓಟ್ ಕೇಳುವಂಥದ್ದು ಅವಶ್ಯ ಯಾವ ಪದ್ಧತಿಗಳು ಇರ್ಲಿಲ್ಲ. ಇಲ್ಲಿ ಓಟ್ ಕೇಳಿದ್ರು ಓಟ್ ಬರ್ತಾ ಇರ್ಲಿಲ್ಲ ಇಲ್ಲಿ ತುಳುನೂರು. ಮತ್ತೆ ಈ ಸೊಸೈಟಿ ಬಹುಶಃ ಸುಮಾರು ಇದಕ್ಕೆ ಇತಿಹಾಸ ಜಾಸ್ತಿ ಇದೆ. ಇದು ಬಹುಶಃ ಪಿ ಬಯಣ್ಣವರ ಇದಕ್ಕೆ ಹೆಚ್ಚಾಗಿದ್ದಿದ್ದು ಸೀತಪ್ಪ ಅವರು ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ಈಗ ಸೀತಪ್ಪ ಅವರಿಂದ ಪ್ರಾರಂಭ ಆಗಿ ಬಹಳಷ್ಟು ವರ್ಷ ಅಧ್ಯಕ್ಷರಾಗಿ ಎಲ್ಲ ಇವರು ಏನೋ ಬಯಣ್ಣ ಅವ್ರ ಕಂಟ್ರೋಲ್ ಇಟ್ಕೊಂಡಿದ್ರು ಅನ್ಕೊಂಡು. ಹಳೆ ಸೊಸೈಟಿ ಚಿಂತಾಮಣಿಯಲ್ಲಿ ಸುಮಾರು ಸೊಸೈಟಿಗಳು ಚಿಂತಾಮಣಿಯಲ್ಲಿ ನಾನಾ ರೀತಿ ಕಾರಣಗಳಿಂದ ಮುಚ್ಚಿದ್ರು ಕೂಡ ಈ ಸೊಸೈಟಿ ಮಾತ್ರ ಯಾವ ಬಡ್ಡಿ ರಹಿತನೇ. ಆದ್ರೆ ಪ್ರಾರಂಭದಲ್ಲಿ ಐದು ಪರ್ಸೆಂಟ್ ಬಡ್ಡಿ ಚಾರ್ಜ್ ಮಾಡ್ತಾರೆ ನಿಮ್ಗೆ. ನೀವು ಕರೆಕ್ಟಾಗಿ ದುಡ್ಡು ಕಟ್ಟಬೇಕು ಅಂತ. ಯಾಕಂದ್ರೆ ಕೆಲವರೆಲ್ಲ ಗೊಂದಲ ಸೃಷ್ಟಿ ಮಾಡಿದ್ರು, ಮಾ ಮನ್ನಾ ಮಾಡ್ಬಿಡ್ತಾರೆ, ದುಡ್ಡು ಕಟ್ಟೋಷ್ಟಿಲ್ಲ ಅಂತ ಹೇಳಿ ಕೆಲವ್ರಿಗೆ ತಪ್ಪು ದಾರಿಗೆ ಹೇಳಿದ್ರು. ಈಗ ಏನಾಗುತ್ತೆ, ಆ ರೀತಿ ಸುಳ್ಳು ಹೇಳ್ಬಿಟ್ರೆ ಸಂಸ್ಥೆ ಬಿದ್ದೋಗ್ತದೆ, ಸಂಸ್ಥೆ ಮುಳುಗೋಗುತ್ತೆ, ನಾಳೆ ಯಾರಿಗೂ ಸಹಾಯ ಆಗಲ್ಲ. ಅದಕ್ಕೆ ನಬಾರ್ಡ್ ಏನ್ ಹೇಳಿದ್ದಾರೆ, ಐದು ಪರ್ಸೆಂಟ್ ಹಂಗೆ ಕಟ್ಲಿ, ಕಟ್ಟಿದ ಮೇಲೆ ಮತ್ತೆ ವಾಪಸ್ ಕೊಡ್ತಾರೆ. ಯಾರು ಕರೆಕ್ಟ್ ಆಗಿ ದುಡ್ಡು ವಾಪಸ್ ಕೊಡ್ತಾರೆ ಅವರಿಗೆ ಐದು ಪರ್ಸೆಂಟ್ ಏನು ಬಡ್ಡಿ ಚಾರ್ಜ್ ಮಾಡಿರ್ತಾರೆ ಅದನ್ನ ವಾಪಸ್ ಕೊಡುವಂಥದ್ದು ಆಗುತ್ತೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊ. ಅರ್ಥವಾಯ್ತು ನಮ್ಮ ಕನ್ನಡ చెప్తే కన్నడ రాని వాళ్ళు ఉంటే చేయొద్దండ.
తెలుగులో మధ్యాహ్నం మాట్లాడచ్చు, కానీ పూర్తిగా మాట్లాడితే ಪ್ರಾಬ್ಲಮ್. ಲೋನ್ ಕೊಡುವಂಥದ್ದು ಪ್ರಾರಂಭ ಆಯಿತು, ಆದರೆ ನಮ್ಮ ಭಾಗದಲ್ಲಿ ಆಗಲಿಲ್ಲ, ದೊಡ್ಡ ಪ್ರಮಾಣದಲ್ಲಿ ಆಗಲಿಲ್ಲ. ರೈತರಿಗೆ ಸಾಲ ಕೊಡುವಂಥದ್ದು ಕೂಡ ದೊಡ್ಡ ಪ್ರಮಾಣದಲ್ಲಿ ಆಗಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಮತ್ತೆ ಎರಡನೇ ಬಾರಿ ಚುನಾವಣೆ ಸೋತ ಮೇಲೆ ಈ ಎಲ್ಲ ಸಂಘಗಳಿಗೆ ಹೆಚ್ಚು ಗಮನ ಕೊಡಬೇಕು ಅಂತ ಹೇಳಿ ಅವತ್ತು ನಮ್ಮ ನಾಗರೆಡ್ಡಿ ಅವರನ್ನ ಗೆಲ್ಸ್ಕೊಂಡ್ಮೇಲೆ ಹೆಚ್ಚು ನಮ್ಮ ತಾಲೂಕಲ್ಲಿ ಸಂಘಗಳು ಸ್ಥಾಪನೆ ಆಗಿರುವಂಥದ್ದು ಇರ್ಬೋದು ಮತ್ತು ರೈತರಿಗೆ ಲೋನ್ ಕೊಡುವಂಥದ್ದು, ಇವೆಲ್ಲ ಕೆಲಸಗಳನ್ನ ನಾವು ಮಾಡುವಂಥದ್ದನ್ನ ನಾವು ಮಾಡಿದ್ದೀವಿ. ಇದು ಸುಮಾರು ಈಗ ಚುನಾವಣೆಗೆ ಮುಂಚಿತವಾಗಿ ನಾಲ್ಕು ಸಾವಿರ ಸ್ತ್ರೀಶಕ್ತಿ ಸಂಘಗಳಿಗೆ ನಾವು ಲೋನ್ ಅಂತ ಲೋನ್ ಕೊಡುವಂಥ ಕೆಲಸ ಮಾಡಿದ್ದೀವಿ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಶ್ರೀ ಚಿಲ್ಕನೇರ್ಪು ಹೋಬಳಿ ಇರ್ಬೋದು, ಯಾವುದೇ ರೀತಿ ನಾವು ತಾರತಮ್ಯ ಮಾಡುವಂಥ ಕೆಲಸ ಮಾಡಲಿಲ್ಲ. ಇವೆಲ್ಲ ಸೊಸೈಟಿಗಳಲ್ಲೂ ಮಹಿಳೆಯರಿಗೆ ಲೋನ್ ಕೊಡುವಂಥ ಕೆಲಸ ಮಾಡಿದ್ವಿ. ಈಗಾಗಲೇ ಮಹಿಳೆಯರು ದುಡ್ಡು ಕೂಡ ವಾಪಸ್ ಕಟ್ಬಿಟ್ಟಿದ್ದೀರಾ, ಮತ್ತೆ ರಿನ್ಯೂವಲ್ ಬೇಕು ಅಂತ ಇಲ್ಲಿ ಬಂದಿದ್ದೀರಾ, ತಿರ್ಗಾ ದುಡ್ಡು ಕಾವಲ್ಲ వచ్చినారు. ನಾವು ಹತ್ತು ಲಕ್ಷ ಮಾಡಬೇಕು ಅಂತ ಹೇಳಿ ನಾವು ಚುನಾವಣೆ ಮುಂಚಿತವಾಗಿ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ವಿ. ಮುಖ್ಯಮಂತ್ರಿಗಳು ಕೂಡ ಪರಿಶೀಲಿಸೋಣ ಮಾಡೋಣ ಅಂತ ಹೇಳಿ ಕೂಡ ಒಂದು ಭರವಸೆ ಕೊಟ್ಟಿದ್ರು. ನಿಮ್ಗೆಲ್ರಿಗೂ ಗೊತ್ತಿದೆ, ಈಗ ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಚುನಾವಣೆ ಪೂರ್ವದಲ್ಲಿ ಏನು ನಾವು ಮಾತು ಕೊಟ್ಟಿದ್ವಿ, ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ, ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ವಿ. ಆ ಮಾತು ನೆರವೇರಿಸುವಂಥದ್ರಲ್ಲಿ ಈಗ ಏನಾಗಿದೆ, ಮೂವತ್ತ ಏಳು ಸಾವಿರ ಕೋಟಿ ಇವತ್ತು ಹೆಚ್ಚುವರಿಯಾಗಿ ಇವತ್ತು ಅನುದಾನ ಒದಗಿಸುವಂತಹ ಒಂದು ಪರಿಸ್ಥಿತಿಯಾಗಿ ಆ ಒಂದು ಒತ್ತಡ ಇವತ್ತು ಸರ್ಕಾರದ ಮೇಲೆ ದೊಡ್ಡ ಮಟ್ಟದಲ್ಲಿ ಬಿದ್ದಿರೋದ್ರಿಂದ ಅದನ್ನು ಪೂರೈಕೆ.
ಸಂಘದಿಂದ ಈ ಭಾಗದ ರೈತರಿಗೆ ಸುಮಾರು ಎಪ್ಪತ್ತ ನಾಲ್ಕು ಜನ ರೈತರಿಗೆ ಇವತ್ತು ಒಂದು ಕೋಟಿ ಹದಿನಾಲ್ಕು ಲಕ್ಷ ಇವತ್ತು ರೈತರಿಗೆ ಸಾಲ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಈ ಭಾಗದ ಎಲ್ಲ ಸಂಘದ ಅಧ್ಯಕ್ಷರು, ಸದಸ್ಯರು ಸೇರಿ ನಮ್ಮ ಸಚಿವರ ಗಮನಕ್ಕೆ ತಂದು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಏನಿವತ್ತು ಈ ಒಂದು ಚಿಲ್ಕಲ್ನೇರ್ ಹೋಬಳಿ ಎರಡು ಸಾವಿರದ ಎಂಟರಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭೆಗೆ ಸೇರ್ತಕ್ಕಂಥ ಒಂದು ಹೋಬಳಿ ಆಗಿದ್ದು, ಸುಮಾರು ಹದಿನೈದು ವರ್ಷಗಳ ಕಾಲ ಈ ಒಂದು ಹೋಬಳಿಯಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಇವತ್ತು ನಮ್ಮ ಸಚಿವರು ಹೇಳ್ತಾ ಇದ್ರು, ಈ ಹೋಬಳಿ ಬಗ್ಗೆ ಅವ್ರಿಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿದ್ದಾರೆ. ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಿಗೆ ನಾವು ಅವ್ರ ಗಮನಕ್ಕೆ ತಂದಾಗ ಅವರು ನಮಗೆ ಹೆಚ್ಚಿನ ಸಹಕಾರವನ್ನು ಕೊಟ್ಟು ಅಭಿವೃದ್ಧಿ ಆಗುವಂಥ ಕೆಲಸಗಳು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಕ್ಷೇತ್ರದ ಎಲ್ಲರ ಪರವಾಗಿ ನಾನು ಈ ವೇದಿಕೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಈ ಒಂದು ಹೋಬಳಿಯನ್ನು ಇವತ್ತು ಸರ್ಕಾರದಲ್ಲಿ ಅವ್ರದ್ದು ಒಂದು ಭಾಗ, ಉಸ್ತುವಾರಿ ಸಚಿವರಾದ ಮೇಲೆ ಸರ್ಕಾರದಲ್ಲಿ ಅವ್ರದ್ದು ಒಂದು ಭಾಗ ಆಗಿರೋದ್ರಿಂದ ವಿಶೇಷವಾಗಿ ಈ ಚಿಲ್ಕಲ್ನರ್ ಹೋಬಳಿಗೆ ಅವರು ಹೆಚ್ಚಿನ ಅನುದಾನವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕಂತೇಳಿ ಹೋಬಳಿಯ ಎಲ್ಲರ ಪರವಾಗಿ ನಾನು ಮನವಿಯನ್ನು ಮಾಡ್ತಾ, ಇವತ್ತು ಈ ಹೋಬಳಿ
ಮೇಲೆ ಮೊದಲನೇ ಸಲ ಬಂದು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಾನು ಹೇಳೋದಿಷ್ಟೇ, ಈ ಸೊಸೈಟಿ ಬೆಳ್ ಉಳಿಸಿ ಬೆಳೆಸಬೇಕಾದ್ರೆ ಲಿಕ್ವಿಡೇಷನ್ ಆಗಿತ್ತು. ಸನ್ಮಾನ್ಯ ಮಂತ್ರಿಗಳ ಮಾರ್ಗದರ್ಶನದಲ್ಲಿ ಈ ಸೊಸೈಟಿಯನ್ನ ಎಲ್ಲರೂ ಕರೆಸ್ಕೊಂಡು ಯಾವ ರೀತಿ ಚುನಾವಣೆ ಮಾಡಬೇಕು ಅಂತೇಳಿ ಮಾಡಿ, ಅಧ್ಯಕ್ಷ ಚುನಾವಣೆ ಮಾಡಿ ಲೋನ್ ಕೊಡಿಸಿದಂತ ಸನ್ಮಾನ್ಯ ಮಂತ್ರಿಗಳಿಗೆ ಅಭಿನಂದನೆ ಸಲ್ಲಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ತುಂಬಾ ಹಿಂದೆ ಕಷ್ಟಪಟ್ಟು ನಮ್ಮನ್ನ ಮುಂದೆ ಇಟ್ಕೊಂಡು ಮಾಡ್ತಾ ಇದ್ರು, ಅದೆಲ್ಲ ನಿಮಗೆಲ್ಲ ಗೊತ್ತಿಲ್ಲ, ಇವತ್ತಿನ ದಿವಸ ಅದು ಹೇಳ್ತಾ ಇದ್ದೀನಿ. ಅದೇ ರೀತಿ ಮೊನ್ನೆ ಇನ್ನೊಂದು ಅಧ್ಯಕ್ಷ ಚುನಾವಣೆ ಕೂಡ ಅಷ್ಟೇ ಅವ್ರ ಮಾರ್ಗದರ್ಶನದಲ್ಲಿ ಮಾಡ್ಕೊಂಡಿದ್ದಾರೆ. ನಲಪರೆಡ್ಡಿನ ಮತ್ತು ಮಹದೇವ್ ರೆಡ್ಡಿ ಇದ್ರು, ಈಗ ಎರಡನೇ ಸಲ ನಲಪರೆಡ್ಡಿನ ಮಾಡಿದ್ದಾರೆ. ಮತ್ತು ಇದು ಸೊಸೈಟಿ ಅಧ್ಯಕ್ಷರಾದ್ಮೇಲೆ ಮಹಿಳಾ ಸಂಘಕ್ಕೆ ಸುಮಾರು ಎರಡು ಕೋ ಎರಡೂವರೆ ಕೋಟಿ ಸಾಲ ಕೊಟ್ಟಿದ್ದೀವಿ. ಎರಡೂವರೆ ಸಾಲ ಸಾಲ ಕೊಟ್ಟಿದ್ದೀವಿ. ಮೊದಲು ಕೆ ಸಿ ಸಿ ಸಾಲನೂ ಒಂದೂವರೆ ಕೋಟಿ ಕೊಟ್ಟಿದ್ದೀವಿ. ಈ ಇವತ್ತೊಂದು ದಿವಸ ಸರಿಸುಮಾರು ಎಪ್ಪತ್ತು ಫಲಾನುಭವಿಗಳಿಗೆ ಒಂದು.
ರಾಜಕಾರಣ ಮಾಡೋದು ನಾವು ಹಿಂದಿನಿಂದ ಸುಮಾರು ಇಪ್ಪತ್ತು ವರ್ಷಗಳಿಂದ ನೋಡಿದ್ದೀರಿ. ಇವತ್ತು ಅವರು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಹೆಚ್ಚಿನ ಒಂದು ಅಭಿವೃದ್ಧಿಗೆ ಸಹಕಾರ ಕೊಡ್ಬೇಕಂತ ಹೇಳ್ತಾ, ವಿಶೇಷವಾಗಿ ಚಿಲ್ಕಲ್ನರ್ ಹೋಬಳಿ ಕೊಡ್ಬೇಕಂತ ಹೇಳಿ ಅಲ್ಲಿ ನಮ್ಮ ಕೆ ಇ ಬಿ ಸ್ಟೇಷನ್ ಇರೋದ್ರಿಂದ ಮಾನ್ಯ ಸಚಿವರು ಅದ್ರ ಬಗ್ಗೆ ಗಮನ ಹರಿಸಿ ಇವತ್ತು ಸೋಲಾರ್ ಪ್ರಾಜೆಕ್ಟ್ ಎರಡು ಸರ್ವೆ ನಂಬರಲ್ಲಿ ತಂದಾಗ ನಾವು ಈ ಭಾಗಕ್ಕೆ ರೈತರಿಗೆ ಕರೆಂಟ್ ಕೊಡ್ತಕ್ಕಂಥ ಕೆಲಸ ಆಗ್ತೈತೆ ಅಂತ ಅವ್ರ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ ಇದ್ದೀನಿ.